ತಾಲೂಕು ಕಚೇರಿಯ EO ಕಚೇರಿ ಹತ್ರ ನಮ್ಮ ದಲಿತ ನಾಯಕರು ಆದಂಥ ನಮ್ಮ ಮೆಕ್ಯಾನಿಕ್ ಸಿರಣ್ಣವರಾಗಿರ್ಬೋದು, ನಮ್ಮ ವಿಜಯಣ್ಣವರಾಗಿರ್ಬೋದು, ನಮ್ಮ ಕೀಲೋಳಿ ಸತೀಶಣ್ಣ ಆಗಿರ್ಬೋದು, ಕಿಟ್ಟಣ್ಣ, ಜಯಪ್ಪಣ್ಣವರು, ನಮ್ಮ ಶ್ರೀನಿವಾಸ್ ಬಾಬಣ್ಣವರು, ನಮ್ಮ ಜಗದೀಶ್ ಅಣ್ಣವರು, ಗಾಯಕರು ನಿರಂತರವಾದಂತಹ ಒಂದು ಹೋರಾಟನ ಇವತ್ತು 8ನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ಈ ಒಂದು ಹೋರಾಟದ ಉದ್ದೇಶ ಏನು ಅಂತೇಳಿ ಈ ಒಂದು ತಾಲೂಕಿಗೆ ಎಲ್ಲ ಡಿಸ್ಟ್ರಿಕ್ವರೆಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಒಂದು ಗೌರ್ಮೆಂಟ್ ಕಡೆಯಿಂದ ಆದೇಶ ಆಗಿರುವಂಥ ಒಂದು ಪಂಚಾಯಿತಿನ ಈ ದಿನ ಅಲ್ಲಿಗೆ ಆ ಒಂದು ಮುದ್ಗಿರಿ ಗ್ರಾಮಕ್ಕೇನೆ ಮಾಡಿಕೊಡಿ ಅಂತ ಕೇಳೋದಕ್ಕೆ ಈ ಒಂದು ಹೋರಾಟ ನಡೀತಾ ಇದೆ ಅಂತಂದ್ರೆ, ಇದ್ರ ಬಗ್ಗೆ ನಮ್ಮ EO officer ಆಗಿರ್ಬೋದು, ನಮ್ಮ ತಹಸೀಲ್ದಾರ್ ಮೇಡಮ್ ಅವರಾಗಿರ್ಬೋದು, ಈ ದಿನ ಈ ಒಂದು ಹೋರಾಟಕ್ಕೆ ನಮ್ಮ DC ಅವ್ರನ್ನ ಕರೆಸಿ, ಈ ಒಂದು ಹೋರಾಟದ ಜಾಗದಲ್ಲಿ DC ಅವ್ರನ್ನ ಕರೆಸಿ ಈ ಒಂದು ಹೋರಾಟನ ಕೈ ಬಿಡಬೇಕು ಅಂತೇಳಿ DC ಅವ್ರು ಕೇಳಿದಾಗ, ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟದ ಗೆಲುವು ನಮಗೆ ಸಿಗೋವರೆಗೂ, ನಮ್ಮ ಹೋರಾಟದ ಜಯ ನಮ್ಗೆ ಸಿಗೋವರೆಗೂ ನಾವು ಇಲ್ಲಿಂದ ಜಾಗ ಖಾಲಿ ಮಾಡೋದಿಲ್ಲ, ಶಾಂತಿಯುತವಾದಂತಹ ಹೋರಾಟ ಮಾಡ್ತೀವಿ ಅಂತೇಳಿ ಅಲ್ಲವರೆಗೂ ನಾವು ಇಲ್ಲೇ ಕೂತು ನಾವು ಶಾಂತಿಯುತವಾದಂತಹ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ನಾವು ಮೊನ್ನೆ ಒಂದು 2 ದಿನಗಳ ಹಿಂದೆ ಈ ಒಂದು ಹೋರಾಟಕ್ಕೆ, ಬರೀ ಹೋರಾಟ ಅಂತಂದ್ರೆ 3 ದಿನ ಮೂರೊತ್ತು ಊಟ ಮಾಡ್ಕೊಂಡು ತಿಂತಾ ಇರ್ತೀರಲ್ಲ, ತಿನ್ಕೊಂಡಿರಿ ಅನ್ನೋ ಒಂದು ಮಾತು ನನ್ನ ಕಿವಿಗೆ ಬಿದ್ದಾಗ, ಒಂದು ಆಫೀಸರ್ ಈ ಮಾತನ್ನ ಹೇಳಿದಾಗ ನನಗೆ ತುಂಬಾ ನೋವಾಯ್ತು. ಈ ಒಂದು ಜಾಗದಲ್ಲೇ ಬದಲು ಮೂರೊತ್ತು ಮಾಡ್ಕೊಂಡು ತಿನ್ನುವಂತ ಜಾಗ ಇದ, ನಾವಿಲ್ಲಿ ಮೂರೊತ್ತು ನಾವು ಊಟ ಮಾಡ್ಕೊಂಡು ತಿನ್ನೋದಕ್ಕೆ ಅಂತೇಳಿ ನಾವು ಈ ಜಾಗದಲ್ಲಿ ಇದೀವ. ಓ ಅಂದ್ರೆ ನಾವಿಲ್ಲಿ ತಿನ್ಕೊಂಡಿರೋದ್ರಿಂದ ನೀವೆಲ್ಲ ನೆಮ್ಮದಿಯಾಗಿದ್ದೀರಾ, ಸರಿ ಆಯ್ತು ಬೇಡ, ನಿರಂತರವಾದಂತಹ ಒಂದು ಉಪವಾಸ ಸತ್ಯಾಗ್ರಹನ ನಾವು ಹಮ್ಮಿಕೊಳ್ತೀವಿ, ಊಟನೇ ಮಾಡೋದಿಲ್ಲ, ಹಾಗೆ ನಿಮ್ಮ ಮನಸ್ಸಿಗೆ ಏನ್ ತೋಚುತ್ತೆ ನೋಡೋಣ ಅಂತೇಳಿ ಆ ದಿನ ನಾನು ಎಲ್ಲ ಹಿರಿಯರ ಹತ್ರ ಮಾತಾಡಿದಾಗ, ಈ ದಿನ ಸೋಮವಾರ 17ನೇ ತಾರೀಕು ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆಲ್ಲನೂ ನಮಗೆ ನಮ್ಮ ಮುದ್ಗಿರಿ ಪಂಚಾಯತಿಗೆ, ಮುದ್ಗಿರಿ ಗ್ರಾಮಕ್ಕೆ ನಮ್ಮ ಪಂಚಾಯತಿನ ವರ್ಗಾವಣೆ ಮಾಡಲಿಲ್ಲ ಅಂತಂದ್ರೆ 3 ಗಂಟೆ ಸರಿಯಾಗಿ ನಾವು ಈ ಒಂದು ಉಪವಾಸ ಸತ್ಯಾಗ್ರಹನ ನಾವು ಮಾಡೇ ಮಾಡ್ತೀವಿ ಅಂತೇಳಿ ನಾವು ಸಂದೇಶ ಕೊಟ್ಟಾದ್ಮೇಲೆ, ನಿನ್ನೆ ಪಂಜಿನ ಮೆರವಣಿಗೆ ಇಡೀ ತಾಲೂಕಲ್ಲಿ ನಗರದಲ್ಲೆಲ್ಲಾನು ಒಂದು ಪಂಜಿನ ಮೆರವಣಿಗೆ ಮಾಡಿದಾದ್ಮೇಲೆ ಎಲ್ಲ ಅಧಿಕಾರಿಗಳಿಗೂ ಈ ಒಂದು ಹೋರಾಟದ ಬಿಸಿ ಮುಟ್ಟಿದೆ ಅಂತೇಳಿ ನಮ್ಗೆ ಇವತ್ತು ಅನ್ನಿಸ್ತಾ ಇದೆ.
ಈಗಾಗಲೇ ನಾನು ಈ ಉಪವಾಸ ಸತ್ಯಾಗ್ರಹ ಮಾಡಿ 2 ಅವರ್ ಆಗಬೇಕಾಗಿತ್ತು ಇಷ್ಟೊತ್ತಿಗೆ, 3 ಗಂಟೆಯಿಂದ ಈಗ 5 ಗಂಟೆ ಆಗ್ತಿದೆ. ಆದರೆ DC ಅವರು ಕೊಟ್ಟಂತಹ ಒಂದು ಭರವಸೆ ಮೇರೆಗೆ ಇಲ್ಲಿನ ಎಲ್ಲ ನಾಯಕರು ಬೇಡ, ಅವ್ರ ಮಾತಿಗೆ ಒಂದು ಗೌರವ ಕೊಡೋಣ, ನಾಳೆ ನಾಡಿದ್ದು ನೋಡೋಣ, ಮಾಡೇ ಮಾಡ್ತಾರೆ ಅನ್ನೋ ಭರವಸೆ ಎಲ್ಲರಿಗೂ ಇದೆ, ಬಂದಿದೆ ಈಗಾಗಲೇ. ಅದೇನಾದರೂ ಆಗಲೇ ಇದ್ದಂಥ ಆಗದಿರ ಇರುವಂಥ ಸಮಯದಲ್ಲಿ ಉಪವಾಸ ಸತ್ಯಾಗ್ರಹನ ಮತ್ತೆ ನಾವು ಪ್ರಾರಂಭ ಮಾಡೋಣ ಅಂತೇಳಿ ಎಲ್ಲ ನಾಯಕರು ಹೇಳಿದ ಮೇಲೆ ಈ ದಿನ ನಾವು ಉಪವಾಸ ಸತ್ಯಾಗ್ರಹನ ನಾವು ಇಲ್ಲಿಗೆ ಕೈ ಬಿಟ್ಟಿವಿ, ನಾವು ಮಾಡ್ತಾ ಇಲ್ಲ. ಈ ಉಪವಾಸ ಸತ್ಯಾಗ್ರಹ ಮಾಡಬೇಕು ಅನ್ನೋದು ನಮಗೇನು ಆಸೆ ಏನಿಲ್ಲ. ಆದರೆ ಯಾವ ಆಫೀಸರ್ ಮೂರೊತ್ತು ತಿನ್ಕೊಂಡು ನೆಮ್ಮದಿಯಾಗಿದ್ದಾರೆ ಅಂತ ಹೇಳ್ತಿದಾರಲ್ಲ, ಅವ್ರ ಹೆಸರು ನಾನು ಯಾರಿಗೂ ಹೇಳಿಲ್ಲ. ಆದರೆ ಅದೊಂದು ಸ್ವಲ್ಪ ಈ ಒಂದು ವಿಡಿಯೋ ಮುಖಾಂತರ ಹೇಳ್ತೀನಿ. ದಲಿತರೇ ಅಲ್ಲ, ಯಾರೇ ಹೋರಾಟಗಾರರು ಹೋರಾಟ ಮಾಡ್ತಾರೆ ಅಂತಂದ್ರೆ ನ್ಯಾಯಯುತವಾದಂಥ ಹೋರಾಟ ಆಗಿದ್ರೆ ಮಾತ್ರನೇ ಈ ಒಂದು ತಹಸೀಲ್ದಾರ್ ಕಚೇರಿ ಹತ್ರ ಮುಂದೆ ಬಂದು ಕೂರೋದಕ್ಕೆ ಸಾಧ್ಯ. ನ್ಯಾಯಯುತವಾದಂಥ ಹೋರಾಟ ಅಲ್ಲ ಅಂತಂದ್ರೆ ಯಾರು ಬರೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಬಂದು ನಾವು ಕೂತಿದೀವಿ ಅಂತಂದ್ರೆ ನ್ಯಾಯಯುತವಾದಂಥ ಹೋರಾಟ ನಮ್ಮಲ್ಲಿ ಇದೆ ಅನ್ನೋದು ನಿಮ್ಗೂ ಗೊತ್ತು. ಆದರೆ ಏನಕ್ಕೆ ಈ ತಕರಾರನ್ನ ನೀವು ಎಳಿತಾ ಇದ್ದೀರಾ, ತಗೊಬರ್ತಿದ್ದೀರಾ ಅನ್ನೋದು ನನ್ಗೆ ಗೊತ್ತಿಲ್ಲ. ಆದರೆ ಈ ಒಂದು ಸಂದರ್ಭದಲ್ಲಿ ನಾನೊಂದು ವಿಷಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ರಾಜಕೀಯವಾಗಿ ನಾನೊಂದು ಎರಡು ಮಾತು ನಾನು ಹೇಳೋದಾದರೆ, ನಮ್ಮ ಬಿಜೆಪಿಯ ನಮ್ಮ ಜಿಲ್ಲಾ ಅಧ್ಯಕ್ಷರು ನಾವು ಓಂ ಶಕ್ತಿ ಚಲಪತಿ ಅವರಿಗೆ ಮತ್ತು ನಮ್ಮ ರಗಣ್ಣ ಅವ್ರಿಗೆಲ್ಲಾನು ನಾನು ಈ ವಿಷಯನ ನಾನು ತಿಳಿಸಿದಾಗ, ನೋಡಿ ಸತೀಶ್, ನಮ್ಮ ಪಕ್ಷದ ಸಿದ್ಧಾಂತ ದಲಿತರಿಗೆ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ನಾವು ಇರಬೇಕು, ಇದು ನಮ್ಮ ಆದೇಶ ಆಗಿದೆ, ಅಲ್ಲೋಗಿ ನಾವು ಕೂರ್ಬೇಕು, ಅವ್ರ ಜೊತೆಗೆ ನಿರಂತರವಾದಂಥ ಹೋರಾಟದಲ್ಲಿ ನಾವು ಭಾಗವಹಿಸ್ಬೇಕು ಅಂತೇಳಿ ನಮ್ಗೆ ಕರೆ ಕೊಟ್ಟಾಗ ನಮಗೆ ಇನ್ನೊಂದಷ್ಟು ನಮಗೆ ಆನೆ ಬಲ ಸಿಕ್ಕಂತಾಯಿತು ನನಗೆ. ಸೊ ಹಾಗಾಗಿ ನಾನು ಎಲ್ಲರಿಗೂ ನಾನು ಹೇಳುವಂಥದ್ದು, ಇಲ್ಲಿ ದಲಿತ ಅಂತಂದರೆ, OBC ಅಂತಂದರೆ, ಜನರಲ್ ಅಂತಂದರೆ, ಆಚಾರ್ಯ ಅಂತಂದರೆ, ಬ್ರಾಹ್ಮಣ ಅಂತಂದರೆ ಪ್ರತಿಯೊಬ್ಬರೂ ಒಂದೇ, ಅದು ಹಿಂದೂ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಇವತ್ತಿನ ದಿನ ಶುಚಿಯಾಗಿ ಇಲ್ದಿರ, ನೀಟ್ನೆಸ್ ಇಲ್ದಿರ ಒಬ್ಬ ಬ್ರಾಹ್ಮಣ ಒಂದು ಗ್ಲಾಸಲ್ಲಿ ನೀರು ಕೊಟ್ಟರು ಸಹ ನಾವು ಕುಡಿಯೋದಿಲ್ಲ. ನಮಗೆ ಬೇಕಾಗಿರೋದು ಜಾತಿ ಅಲ್ಲ, ನಮಗೆ ಬೇಕಾಗಿರೋದು ಕ್ಲೀನ್ನೆಸ್. ನಮಗೆ ನೀಟ್ನೆಸ್ ಅನ್ನೋದು ಇತ್ತು ಅಂತಂದರೆ ದಲಿತರ ಮನೆಯಲ್ಲಿ ಊಟ ಮಾಡೋಕ್ಕೂ ನಾವು ಸದಾ ಸಿದ್ಧ, ನಮ್ಮ ಮನೆಯಲ್ಲಿ ಅವ್ರು ಊಟ ಮಾಡೋಕ್ಕೂ ಸದಾ ಸಿದ್ಧ. ಇಲ್ಲಿ ಮಾನವೀಯತೆ ಮುಖ್ಯ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ, ಯಾವುದೇ ವಿಷಯದಲ್ಲಾಗಿರ್ಬೋದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಯಾವುದೇ ದಲಿತ ಇಲ್ಲ, ಯಾವುದೇ ಬೇರೆ ಜಾತಿನೂ ಇಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ನಾವು ಜೊತೆಗಿರ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.